ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಚಾರುಲತಾ, ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾವಿವತ್ತು ಬೆಂಗಳೂರಿನ palace grouņdನಲ್ಲಿದ್ದೀವಿ. ವಿಶ್ವ ಹವ್ಯಕ ಸಮ್ಮೇಳನ ಇಂದಿನಿಂದ ಪ್ರಾರಂಭಗೊಂಡಿದೆ. ಇಲ್ಲಿನ ವಿಶೇಷತೆ ಏನು, ಏನೆಲ್ಲ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ, ಕಾರ್ತಿಕ್ ಅಂತ.
ಇದರ ವಿಶೇಷತೆ ಏನು ಹೇಳಿ?
ಇದು ಗಾಯತ್ರಿ ಥೀಮ್ ಅಂತ ಇರುವಂಥದ್ದು ಇಲ್ಲಿ. ಸೊ ಇದು ಗಾಯತ್ರಿ ಥೀಮ್ ಅಂದರೆ ಮೇಯ್ನ್ ಆಗಿ ಜಪ ಮಾಡ್ತಾರೆ, ಜಪಾನುಷ್ಠಾನ ಗಾಯತ್ರಿಯನ್ನು. ಸೊ ನಾವಿಲ್ಲಿ ಗಾಯತ್ರಿ ಥೀಮಲ್ಲಿ ಏನು ಮಾಡಿದ್ವಿ ಅಂತಂದರೆ, ಒಂದು ಗಾಯತ್ರಿ ವಿಶೇಷವಾಗಿ ಉಪನಯನ ಸಂಸ್ಕಾರ ಮಾಡೋದು ಹೇಗೆ ಅಂತ, ಮತ್ತು ಬೇರೆ ಏಳು ಗೋತ್ರಗಳಿದೆ. ಸೊ ಏಳು ಋಷಿಮುನಿಗಳು, ಏಳು ಋಷಿಮುನಿಗಳ ಸಪ್ತರ್ಷಿ ಮಂಡಲ ಮಾಡಿದ್ದೀವಿ. ಆಮೇಲೆ ಗಾಯತ್ರಿ ದೇವಿಯ ಒಂದು ಮೂರ್ತಿ ಸ್ಟ್ಯಾಚ್ಯೂ ಮಾಡಿಟ್ಟಿದ್ದೀವಿ. ಒರಿಜಿನಲ್ ಗಾಯತ್ರಿ ಮೂರ್ತಿಯನ್ನು ಕೂಡ ಮಾಡಿದ್ದೀವಿ. ಆಮೇಲೆ ಒಂದು ಸವಿತ್ರ ಪೂಜೆ ಅಂತ ಅಂದ್ಬಿಟ್ಟು ಸೂರ್ಯನನ್ನು ಆವಾಹನೆ ಮಾಡಿ ಸವಿತ್ರ ಪೂಜೆ ಅಂತ ಮಾಡಿಬಿಟ್ಟು ಗಾಯತ್ರಿಗೆ ಸಂಬಂಧಪಟ್ಟ ಹಾಗೆ ಆ ಸೂರ್ಯನನ್ನು ಬೆಳಕು ಹೇಗೆ ಬೇಕು ಹಾಗೆ ಗಾಯತ್ರಿ ಮಂತ್ರ ಹೇಳುವಾಗ ಸೂರ್ಯನ ಬೆಳಕನ್ನು ನೋಡಿಬಿಟ್ಟು ಅದರಿಂದ ಆವಾಹನೆ ಆಗಿಬಿಟ್ಟು ನಾವು ಪೂಜೆ ಮಾಡೋದು. ಗಾಯತ್ರಿ ಮಂತ್ರ ಹೇಳೋದು ಓಂ ಭೂರ್ಭುವಃ ಸ್ವಃ ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧಿಯೋ ನ ಪ್ರಚೋದಯಾತ್ ಅಂತ. ಸೊ ಅದಕ್ಕೋಸ್ಕರ ಆ ಸಂಬಂಧಪಟ್ಟ ಗಾಯತ್ರಿ ಮಂತ್ರ, ಸ ಸವಿತ್ರ ಮಂತ್ರ, ಗಾಯತ್ರಿಯ ಸ್ಟ್ಯಾಚು, ಮತ್ತು ಅಲ್ಲಿ ಯಾರಾದರೂ ಜಪ ಮಾಡೋಂಗಿದ್ರೆ ಸೊ ಅವ್ರಿಗೂ ಜಪ ಮಾಡ್ಬೋದು, ಆ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದೀವಿ. ಸೊ ಗಾಯತ್ರಿ ಥೀಮಲ್ಲಿ ಸಂಪೂರ್ಣವಾಗಿ ಗಾಯತ್ರಿ ರಿಲೇಟೆಡ್ ಜನಿವಾರ ಹಾಕುವಂಥದ್ದು ಹೇಗೆ, ಮತ್ತು ಗಾಯತ್ರಿ ದೇವಿಯ ಮಹತ್ವ, ಸಪ್ತರ್ಷಿ ಮಂಡಲ, ಏಳು ಋಷಿಗಳು, ಸೊ ಅದರ ಬಗ್ಗೆ ನಾವು ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ. ಸಮ್ಮೇಳನದಲ್ಲಿ ನಾವು ಮೂರು ವರ್ಷಕ್ಕೊಂದ್ಸಲ ಆಗಿರೋದು, ಇದು ಮೂರನೇ ಹವ್ಯಕ ಸಮ್ಮೇಳನ. ಮೂರನೇ ಸಮ್ಮೇಳನದಲ್ಲಿ ಇದು ವಿಶೇಷತೆ ಆಗಿದೆ. ಸೊ ಇದೀಗ ಗಾಯತ್ರಿದು ನಾವು ಸ್ಟಾರ್ಟಿಂಗ್ ಪಾಯಿಂಟು, ಮುಂದಿನ ಸಮ್ಮೇಳನದಲ್ಲಿ ನೋಡ್ಬೇಕು ಹೇಗಾಗುತ್ತೆ ಅಂತ. ಚೆನ್ನಾಗಿ ಬಂದರೆ ಇನ್ನೂ ಅದು ಆ ದೇವಿ ಹೇಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳೋದ್ರಲ್ಲಿ ಇರುವಂಥದ್ದಾಗೆ. ಇಲ್ಲಿ ಸವಿತ್ರ ಪೂಜೆ ಅಂತಂದರೆ ಸೂರ್ಯನನ್ನು ಆವಾಹನೆ ಮಾಡಿ, ಸೂರ್ಯನ ಸ್ಫಟಿಕ ಇದೆ ಇಲ್ಲಿ, ಸೂರ್ಯನ ಸ್ಫಟಿಕವನ್ನು ದೇವರನ್ನು ಆವಾಹನೆ ಮಾಡಿ ದೇವರನ್ನ ಪೂಜೆ ಮಾಡಿ ಗಾಯತ್ರಿ ದೇವಿಗೆ ಸಂಬಂಧಪಟ್ಟ ಹಾಗೆ. ಸೊ ವಿಶೇಷವಾಗಿ ಇದು ಈ ಎಲೆಯಲ್ಲಿ ಇದೆಯಲ್ಲ, ಇದು ಸವಿತ್ರ ಪೂಜೆಗೆ ತುಂಬ ಮಹತ್ವದ್ದಾಗಿದೆ. ಸೊ they ಸೂರ್ಯನನ್ನು ಇಲ್ಲಿ ಆವಾಹನೆ ಮಾಡಿ ಇಟ್ಬಿಟ್ಟು ಇಲ್ಲಿ ಇದನ್ನು ಪೂಜೆ ಮಾಡ್ತಾ ಇದ್ದೀವಿ ನಾವು.
ಇದು ಯಾವ ಎಲೆ ಸರ್?
ಇದು ಎಕ್ಕದ ಎಲೆ. ಜಪ ಮಾಡಲಿಕ್ಕಿರುವಂಥ ಸಾಮಗ್ರಿಗಳನ್ನು ಇಟ್ಟಿದ್ದೀವಿ ಇಲ್ಲಿ. ಒಂದು ಚಾಪೆ ಇಟ್ಟಿದ್ವಿ, ಚಾಪೆ ಜೊತೆ ಮೇಲೆ ಕೂತ್ಕೊಂಡ್ಬಿಟ್ಟು ಇದ್ರ ಮೇಲೆ ಚೊಂಬಲ್ಲಿ ನೀರಿಟ್ಬಿಟ್ಟು ಇದು ಜಪ ಮಾಲೆ ಕೂಡ ಇಟ್ಟಿದ್ದೀವಿ. ಹಾಗೆ ಭಸ್ಮ ಕೂಡ ಧಾರಣೆ ಮಾಡ್ಬೋದು. ಆ, ಭಸ್ಮ ಧಾರಣೆ ಮಾಡಿ ಇಲ್ಲಿ ಜಪ ಮಾಡಿಕೊಂಡು ಬೇರೆ ಬೇರೆ ಜಾಗದಲ್ಲಿ ಇಲ್ಲಿ ಇಟ್ಟಿದ್ದೀವಿ. ಯಾರಿಗೆ ಬೇಕಾದರೂ ಬಂದವರು, ವಿಶ್ವ ಸಮ್ಮೇಳನಕ್ಕೆ ಬಂದವರು ಇಲ್ಲಿ ಜಪ ಮಾಡಬೇಕು ಅಂತ ಇದ್ದರೆ ಅವ್ರು ಇಲ್ಲಿ ಬಂದು ಜಪ ಮಾಡ್ಕೊಂಡು ಹೋಗ್ಬೋದು.
ಫ್ರೀಯಾಗಿ ತಗೊಂಡು ಹೋಗ್ಬೋದಾ?
ಫ್ರೀಯಾಗಿ ಯಾರು ಬೇಕಾದರೂ ಬಂದು ಮಾಡ್ಕೊ ತ- ತಗೊಂಡೇ ಹೋಗ್ಬಾರ್ದು, ತಗೊಂಡು ಇಲ್ಲಿ ಇರಬೇಕು ಮತ್ತೆ ವಾಪಸ್ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ವಿಶ್ವ ಹವ್ಯಕ ಸಮ್ಮೇಳನ ಎಷ್ಟು ಜೋರಾಗಿ ನಡೆದಿದೆ ಅಂತ. ನೀವು ಕೂಡ ಬನ್ನಿ, ಈ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.